ನಮಸ್ಕಾರ, ದಾಳಿಂಬೆ ರೈತರೆಲ್ಲರಿಗೂ ಸೋಲಾಫ್ ಕೃಷಿಗೆ ಸ್ವಾಗತ. ಇಂದು ನಾವು ಸೋಲಾಪುರ್ ಲಾಲ್ ದಾಳಿಂಬೆ ಕೃಷಿಯ ಭವಿಷ್ಯ ಎಂಬ ಅತ್ಯಂತ ಪ್ರಮುಖವಾದ ಮತ್ತು ಅತ್ಯುತ್ತಮವಾದ ದಾಳಿಂಬೆ ತಳಿ ಮತ್ತು ಅದರ ಪ್ರಯೋಜನಗಳನ್ನು ಪ್ರದರ್ಶಿಸಲು ಈ ವಿಡಿಯೋ ಮುಂದೆ ನಿಮ್ಮ ಮುಂದೆ ಬಂದಿದ್ದೇವೆ. ಸೋಲಾಪುರ್ ಲಾಲ್ ದಾಳಿಂಬೆ ಅತ್ಯುತ್ತಮ ವೈವಿಧ್ಯ ಮತ್ತು ದಾಳಿಂಬೆ ಕೃಷಿಯಲ್ಲಿ ಕೆಂಪು ಕ್ರಾಂತಿಗೆ ಮುಂದೆ ಕಾರಣವಾಗಲಿದೆ. ಭಾರತೀಯ ತೋಟಗಾರಿಕೆಯಲ್ಲಿ ಬಹಳ ಹಿಂದಿನಿಂದಲೂ ದಾಳಿಂಬೆ ಪ್ರಧಾನವಾದ ಹಣ್ಣು. ಈ ಹಣ್ಣು ತಾಜಾ ಮತ್ತು ಸಂಸ್ಕರಿಸಿದ ಉಪರೂಪಗಳಲ್ಲಿ ಅವುಗಳ ಪೌಷ್ಟಿಕಾಂಶದ ಮೌಲ್ಯ ಮತ್ತು ಬಹುಮುಖತೆಗಾಗಿ ಖ್ಯಾತಿಗೊಂಡಿದೆ. ಇಲ್ಲಿಯವರೆಗೆ ರೈತರು ಬೆಳೆಯುತ್ತಿದ್ದ ಜನಪ್ರಿಯ ತಳಿಗಳು ಅಂದರೆ ಬಗ್ವಾ, ಗಣೇಶ್, ಅರಕ್ತ ಮತ್ತು ರೂಬಿ. ಆದರೆ ಈ ಕೆಲವು ವರ್ಷಗಳಿಂದ ಸೋಲಾಪುರ್ ಲಾಲ್ ಎಂಬ ಹೊಸ ತಳಿಯನ್ನು ಸರ್ಕಾರದಿಂದ ಕೃಷಿಗೆ ಬಿಡುಗಡೆ ಮಾಡಲಾಗಿದ್ದು, ದಾಳಿಂಬೆ ಉತ್ಪಾದನೆಯಲ್ಲಿ ಬದಲಾವಣೆಯನ್ನು ತರ್ತಾ ಇದೆ. ಭಾರತದಲ್ಲಿ ಬೆಳೆಯುವ ಹಲವಾರು ದಾಳಿಂಬೆ ತಳಿಗಳಲ್ಲಿ ಸೋಲಾಪುರ್ ಲಾಲ್ ತಳಿಯು ಅದರ ಆಕರ್ಷಕ ಬಣ್ಣ, ಹೆಚ್ಚಿನ ಇಳುವರಿ ಸಾಮರ್ಥ್ಯ, ಕಡಿಮೆ ಉತ್ಪಾದನಾ ವೆಚ್ಚ, ಬ್ಲೈಟ್ ಮತ್ತು ಸೊರಗು ರೋಗ ಮತ್ತು ಇತರ ರೋಗಗಳಿಗೆ ಸಹಿಷ್ಣುತೆ, ಹೆಚ್ಚಿನ ಪೌಷ್ಟಿಕಾಂಶ ಮತ್ತು ಸಂಸ್ಕರಣೆಗಳಿಗೆ ಸೂಕ್ತತೆ ಮತ್ತು ಇಪ್ಪತ್ತು ದಿನಗಳ ಮುಂಚಿನ ಕೊಯ್ಲಿಗೆ ಬರುವಂತಹ ಉತ್ತಮವಾದ ಕಾರಣದಿಂದ ಸೋಲಾಪುರ್ ಲಾಲ್ ರೈತರಿಗೆ ಅತ್ಯಂತ ಭರವಸೆಯ ಆಯ್ಕೆಯಾಗಿದೆ. ಇದು ವರ್ಷವಿಡೀ ಹೇರಳವಾಗಿ ಹೂ ಬಿಡುತ್ತೆ ಮತ್ತು ಕಡಿಮೆ ಔಷಧಗಳ ಸಿಂಪರಣೆಯಿಂದ ಕಡಿಮೆ ಖರ್ಚಿನಲ್ಲಿ ಬೆಳೆಯಬಹುದು ಮತ್ತು ಇತರ ತಳಿಗಳಿಗಿಂತ ಅಗತ್ಯವಿರುವಷ್ಟು ಕಾಳಜಿ ಅಗತ್ಯವಿರುವುದಿಲ್ಲ. ಭಾರತವು ದಾಳಿಂಬೆಗಳ ಅತಿ ದೊಡ್ಡ ಉತ್ಪಾದಕರಲ್ಲಿ ಒಂದಾಗಿರುವುದರಿಂದ ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳನ್ನು ಪೂರೈಸುವ ತಳಿಗಳನ್ನು ಬೆಳೆಯುವುದು ಅತ್ಯಗತ್ಯ ಮತ್ತು ಸೋಲಾಪುರ್ ಲಾಲ್ ತಳಿಯು ಇದಕ್ಕೆ ಉತ್ತಮ ಅಭ್ಯರ್ಥಿಯಾಗಿದೆ. ಐತಿಹಾಸಿಕವಾಗಿ ಭಾರತದಲ್ಲಿ ಅತ್ಯಂತ ಜನಪ್ರಿಯ ದಾಳಿಂಬೆ ವಿಧವೆಂದರೆ ಗಣೇಶ್. ಅದಲ್ಲದೆ ಫುಲೆ ಭಗವಾ, ಆರಕ್ತ, ಮೃದುಲ ಮತ್ತು ರೂಬಿಯಂತಹ ತಳಿಗಳು ಪ್ರಾಮುಖ್ಯತೆಯನ್ನು ಗಳಿಸಿವೆ. ಭಗ್ವಾ ನಿರ್ದಿಷ್ಟವಾಗಿ ರಫ್ತು ಮಾರುಕಟ್ಟೆಗಳಿಗೆ, ವಿಶೇಷವಾಗಿ ಯುರೋಪಿಯನ್ ದಾಳಿಂಬೆ ಕೃಷಿಯನ್ನು ಕ್ರಾಂತಿಗೊಳಿಸಿತು. ಈಗ ಸೋಲಾಪುರ್ ಲಾಲ್ ತನ್ನ ಅತ್ಯಂತ ಆಕರ್ಷಕ ಬಣ್ಣ ಮತ್ತು ಆರಂಭಿಕ ಪಕ್ವತೆಯೊಂದಿಗೆ ಬಗ್ವಾಗಿಂತ ಉತ್ತಮವೆಂದು ಕಂಡುಬರ್ತಿದೆ. ವಿಶೇಷವಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ರೈತರಿಗೆ ಬ್ಯಾಕ್ಟೀರಿಯಲ್ ಬ್ಲೈಟ್ ಮತ್ತು ಸೊರಗು ರೋಗವು ಗಮನಾರ್ಹ ಸಲವಾ ಸವಾಲಾಗಿದೆ.
ರಾಷ್ಟ್ರೀಯ ದಾಳಿಂಬೆ ಸಂಶೋಧನಾ ಕೇಂದ್ರ ಸೋಲಾಪುರ್ನಲ್ಲಿರುವ ಎನ್ ಆರ್ ಸಿ ಪೊಮೊಗ್ರೆನೇಟ್ ಮತ್ತು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಮತ್ತು ಮಹಾತ್ಮ ಫುಲೆ ಕೃಷಿ ವಿದ್ಯಾಪೀಠ ಸೇರಿದಂತೆ ವಿವಿಧ ಸಂಶೋಧನಾ ಕೇಂದ್ರಗಳು ಸುಧಾರಿತ ಗಾತ್ರ, ರೋಗನಿರೋಧಕತೆ ಮತ್ತು ಇಳುವರಿಯನ್ನು ನೀಡುವ ಹೊಸ ತಳಿಗಳನ್ನು ಪರಿಚಯಿಸುವುದು ಅವರ ಗುರಿಯಾಗಿದೆ. ಈ ದಿಶೆಯಲ್ಲಿ ಸೋಲಾಪುರ್ ಲಾಲ್ ಪ್ರಭೇದವು ಬ್ಯಾಕ್ಟೀರಿಯಲ್ ಬ್ಲೈಟ್, ಸೊರಗು ರೋಗ ಮತ್ತು ಇತರ ರೋಗಗಳಿಗೆ ಕ್ಷೇತ್ರ ಸಹಿಷ್ಣುತೆಯನ್ನು ಹೊಂದಿರುತ್ತದೆ ಮತ್ತು ಅದನ್ನು ನಿರ್ವಹಿಸಲು ಕಡಿಮೆ ರಾಸಾಯನಿಕಗಳ ಅಗತ್ಯವಿರುತ್ತದೆ. ಈಗ ಸೋಲಾಪುರ್ ಲಾಲ್ನ ಪ್ರಮುಖ ಲಕ್ಷಣಗಳನ್ನು ನೋಡೋಣ. ಸೋಲಾಪುರ್ ಲಾಲ್ ವಿಧವು ಭಗವಾ, ಗಣೇಶ್, ನಾನಾ ಮತ್ತು ದಾರು ತಳಿಗಳಿಂದ ಹೈಬ್ರಿಡ್ ತಯಾರಿಯಾಗಿದೆ ಮತ್ತು ಇದರಲ್ಲಿ ಪೌಷ್ಟಿಕಾಂಶತೆ ಇತರ ತಳಿಗಿಂತ ಹೆಚ್ಚಾಗಿದೆ. ಇದರ ಡ್ಯೂರೇಷನ್ ಬಗ್ಗೆ ನೋಡಿದ್ರೆ ಇದು ನೂರ ಅರವತ್ತರಿಂದ ನೂರ ಅರವತ್ತೈದು ದಿನಗಳಲ್ಲಿ ಕಟಾವಿಗೆ ಬರುತ್ತೆ ಮತ್ತು ಇದು ಭಗವಾಗಿಂತ ಇಪ್ಪತ್ತು ದಿನಗಳ ಮುಂಚಿತವಾಗಿ ಬರುವುದರಿಂದ ಮಾರುಕಟ್ಟೆ ಪ್ರವೇಶಕ್ಕೆ ಅನುವು ಮಾಡಿಕೊಡುತ್ತದೆ ಮತ್ತು ಹೆಚ್ಚಿನ ಬೆಲೆ ಪಡೆಯುವ ಸಾಧ್ಯತೆ ಇದೆ. ಸೋಲಾಪುರ್ ಲಾಲ್ ವರ್ಷವಿಡೀ ಹೂ ಬಿಡುತ್ತದೆ ಮತ್ತು ಕೆಲವೊಮ್ಮೆ ಇದಕ್ಕಾಗಿ ಎಥೆರಲ್ ಸ್ಪ್ರೇಗಳ ಅಗತ್ಯವೂ ಕೂಡ ಇರುವುದಿಲ್ಲ. ಆದರೆ ಇದು ತುಂಬ ಹೂಗಳನ್ನು ಹೊಂದಿರುವುದರಿಂದ ಉತ್ತಮ ಗಾತ್ರದ ಹಣ್ಣುಗಳನ್ನು ಪಡೆಯಲು ನಾವು ಪ್ರತಿ ಮರಕ್ಕೆ ಹಣ್ಣುಗಳ ಸಂಖ್ಯೆಯನ್ನು ಕಡಿಮೆ ಮಾಡಬೇಕಾಗುತ್ತೆ. ಸೋಲಾಪುರ್ ಲಾಲ್ ಯಾವುದೇ ಋತುವಿನಲ್ಲಿ ಇದನ್ನು ಬೆಳೆಯಬಹುದಾದ್ದರಿಂದ ಇದು ಇತರ ದಾಳಿಂಬೆ ರಫ್ತು ಮಾಡುವ ದೇಶಗಳಲ್ಲಿ ಆಫ್ ಸೀಸನ್ ಸಮಯದಲ್ಲಿ ಮಾರುಕಟ್ಟೆಗೆ ಸ್ಪರ್ಧಿಸಬಹುದು. ಸೋಲಾಪುರ್ ಲಾಲ್ ಬ್ಯಾಕ್ಟೀರಿಯಲ್ ಬ್ಲೈಟ್, ಸೊರಗು ರೋಗ ಮತ್ತು ಇತರ ರೋಗಗಳಿಗೆ ತುಲನಾತ್ಮಕವಾಗಿ ನಿರೋಧಕವಾಗಿದೆ ಮತ್ತು ಬೆಳೆಯನ್ನು ನಿರ್ವಹಿಸಲು ಕಡಿಮೆ ರಾಸಾಯನಿಕಗಳ ಅಗತ್ಯವಿರುತ್ತದೆ ಮತ್ತು ಭಗ್ವಾಗಿಂತ ಇಪ್ಪತ್ತು ದಿನಗಳು ಕಡಿಮೆ ಅವಧಿಯಲ್ಲಿ ಬರುವುದರಿಂದ ಇದಕ್ಕೆ ಕಡಿಮೆ ಸಂಖ್ಯೆಯ ಸಿಂಪರಣೆಗಳು ಕೂಡ ಬೇಕಾಗುತ್ತೆ. ಹಣ್ಣಿನ ಗುಣಲಕ್ಷಣಗಳನ್ನು ನೋಡಿದ್ರೆ ಸೋಲಾಪುರ್ ಲಾಲ್ನ ಹಣ್ಣು ಹಣ್ಣು ಗಾಢವಾದ ಕೆಂಪು ಎರಿಲ್ಗಳು ಮತ್ತು ಸಿಪ್ಪೆಯನ್ನು ಹೊಂದಿದ್ದು ಅವುಗಳನ್ನು ಆಕರ್ಷಕವಾಗಿ ಮಾಡುತ್ತದೆ. ಇದರ ಸಿಹಿ ಅಂಶವನ್ನು ನೋಡಿದಾಗ ಸೋಲಾಪುರ್ ಲಾಲ್ ಹದಿನೇಳುವರೆಯಿಂದ ಹದಿನೇಳು ಪಾಯಿಂಟ್ ಏಳು ಟಿ ಎಸ್ ಎಸ್ ಇರುವುದರಿಂದ ಇತರ ತಳಿಗಿಂತ ಸಿಹಿಯಾಗಿರುತ್ತೆ ಮತ್ತು ತಾಜಾ ಬಳಕೆ ಮತ್ತು ಸಂಸ್ಕರಣೆಗಳಿಗೆ ಸೂಕ್ತವಾಗಿದೆ. ಪೌ ಪೌಷ್ಟಿಕಾಂಶದ ಶ್ರೇಷ್ಠತೆ ನೋಡಿದ್ರೆ ಸೋಲಾಪುರ್ ಲಾಲ್ ಪೌಷ್ಟಿಕಾಂಶದ ವಿಧ ವಿಷಯದಲ್ಲಿ ಭಗವಾನನ್ನು ಮೀರಿಸುತ್ತೆ. ಇದು ಗಣನೀಯವಾಗಿ ಹೆಚ್ಚಿನ ಮಟ್ಟದ ವಿಟಮಿನ್ ಸಿ, ಆ್ಯಂಥೋಸೈನಿನ್, ಕಬ್ಬಿಣ ಮತ್ತು ಜಿಂಕ್ ಹೊಂದಿರುತ್ತದೆ. ಇದು ವರ್ಧಿತ ಆರೋಗ್ಯ ಪ್ರಯೋಜನಗಳೊಂದಿಗೆ ಜೈವಿಕ ಬಲವರ್ಧಿತ ವಿಧವಾಗಿದೆ. ಈ ಹೆಚ್ಚಿನ ಪೌಷ್ಟಿಕಾಂಶದ ಮೌಲ್ಯವು ದೇಶೀಯವಾಗಿ ಮತ್ತು ಅಂತಾರಾಷ್ಟ್ರೀಯವಾಗಿ ಆರೋಗ್ಯ ಪ್ರಜ್ಞೆಯುಳ್ಳ ಗ್ರಾಹಕರಿಗೆ ಆದ್ಯತೆಯ ಆಯ್ಕೆಯಾಗಿದೆ.
ಸೋಲಾಪುರ್ ಲಾಲ್ನ ಆಕರ್ಷಕವಾದ ಕೆಂಪು ಬಣ್ಣ, ಪ್ರತಿ ಹಣ್ಣಿಗೆ ಎರಿಲ್ಗಳ ಸಂಖ್ಯೆ, ದೊಡ್ಡ ಗಾತ್ರ, ತೂಕ, ವಿಶಿಷ್ಟವಾದ ಮಾಧುರ್ಯ ಮತ್ತು ರುಚಿ, ಅಪೇಕ್ಷಿತ ಆಮ್ಲತೆಯ ಮಟ್ಟ ಮತ್ತು ಹೊಳಪು ಚರ್ಮದ ಗಟ್ಟಿಯಾದ ತೊಗಟೆಯು ಬಗ್ವಾಗಿಂತ ಹೆಚ್ಚು ಆಕರ್ಷಕವಾಗಿ ಮಾಡಿದೆ. ಇದರ ಇಳುವರಿ ಸಾಮರ್ಥ್ಯ ನೋಡಿದಾಗ ಈ ತಳಿ ಇಪ್ಪತ್ತು ದಿನ ಕಮ್ಮಿ ಸಮಯ ತಗೊಂಡು ಬಗ್ವಾ ಮತ್ತು ಇತರ ತಳಿಗಿಂತ ಹೆಚ್ಚಿನ ಇಳುವರಿಯನ್ನು ನೀಡುತ್ತೆ. ಸೋಲಾಪುರ್ ಲಾಲ್ ಪ್ರತಿ ಮರಕ್ಕೆ ನೂರ ಮೂವತ್ತರಿಂದ ನೂರ ಐವತ್ತು ಹಣ್ಣುಗಳನ್ನು ಉತ್ಪಾದಿಸುತ್ತೆ ಮತ್ತು ಪ್ರತಿ ಮರಕ್ಕೆ ಸುಮಾರು ನಲವತ್ತು ಕೆ ಜಿ ಇಳುವರಿ ಮತ್ತು ಹೆಕ್ಟೇರ್ಗೆ ಇಪ್ಪತ್ತೈದು ಟನ್ ಇಳುವರಿ ನೀಡುತ್ತೆ. ಆದರೆ ಬಗ್ವಾ ಒಂದು ಮರಕ್ಕೆ ಸುಮಾರು ಮೂವತ್ತರಿಂದ ಮೂವತ್ತೈದು ಕೆ ಜಿ ಇಳುವರಿ ನೀಡುತ್ತೆ ಮತ್ತು ಹೆಕ್ಟೇರ್ಗೆ ಹದಿನೆಂಟರಿಂದ ಇಪ್ಪತ್ತು ಟನ್ ಮಾತ್ರ ಇಳುವರಿ ನೀಡುತ್ತೆ. ಈಗ ಬರ ಸಹಿಷ್ಣುತೆ ನೋಡಿದ್ರೆ ಶುಷ್ಕ ಮತ್ತು ಅರೆ ಶುಷ್ಕ ಪ್ರದೇಶಗಳಿಗೆ ಈ ತಳಿಯು ಹೊಂದಿಕೊಳ್ಳುತ್ತೆ ಮತ್ತು ಹೆಚ್ಚಿನ ಇಳುವರಿಯ ರೈತರಿಗೆ ಅರ್ಧಿಕ್ ಆರ್ಥಿಕವಾಗಿ ಲಾಭದಾಯಕ ಆಯ್ಕೆಯಾಗಿದೆ. ಬರ ಪರಿಸ್ಥಿತಿಗಳಿಗೆ ಅದರ ಹೊಂದಾಣಿಕೆಯು ನೀರಿನ ಕೊರತೆಯ ವಿಶೇಷವಾಗಿ ಸೋಲಾಪುರ್, ಬೀದರ್, ಬಿಜಾಪುರ್, ಕೊಪ್ಪಳ, ರಾಯಚೂರು, ತುಮಕೂರು, ಕೋಲಾರ ಪ್ರದೇಶಗಳಲ್ಲಿ ರೈತರಿಗೆ ಇದು ಅತ್ಯುತ್ತಮ ಆಯ್ಕೆಯಾಗಿದೆ. ಆಗಾಗ್ಗೆ ನೀರಾವರಿ ಮತ್ತು ದುಬಾರಿ ರೋಗ ನಿರ್ವಹಣೆ ಅಭ್ಯಾಸಗಳ ಅಗತ್ಯವನ್ನು ಕಡಿಮೆ ಮಾಡುತ್ತೆ. ಇದರ ರೋಗ ನಿರೋಧಕತೆ ನೋಡಿದರೆ ಸೋಲಾಪುರ್ ಲಾಲ್ ಬ್ಯಾಕ್ಟೀರಿಯಾದ ಬ್ಲೈಟ್ ಮತ್ತು ಸೊರಗು ರೋಗ ಮತ್ತು ಇತರ ರೋಗಗಳಿಗೆ ಫೀಲ್ಡ್ ಲೆವೆಲಲ್ಲಿ ಮಧ್ಯಮ ಪ್ರತಿರೋಧವನ್ನು ಪ್ರದರ್ಶಿಸುತ್ತೆ ಮತ್ತು ಭಾರತದಲ್ಲಿ ದಾಳಿಂಬೆ ಬೆಳೆಗಾರರಿಗೆ ಪ್ರಮುಖ ಕಾಳಜಿಯಾಗಿರುವ ವಿಲ್ಟ್ ಅನ್ನು ಸಹಿಸಿಕೊಳ್ಳುತ್ತದೆ. ಈ ಸೋಲಾಪುರ್ ಲಾಲ್ ವೆರೈಟಿಗೆ ಬೇಕಾದ ಕೃಷಿ ಪರಿಣಿ ಪರಿಗಣನೆಗಳನ್ನು ಸ್ವಲ್ಪ ನೋಡಬೇಕಾಗತ್ತೆ. ಸೋಲಾಪುರ್ ಲಾಲ್ ವಿಧವು ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆಯಾದರೂ ರೈತರು ಅದರ ಸಾಮರ್ಥ್ಯವನ್ನು ಹೆಚ್ಚಿಸಲು ಕೆಲವು ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳಲೇಬೇಕು. ಮೊದಲನೇದಾಗಿ ಬೆಳೆ ನಿಯಂತ್ರಣ. ಅತ್ಯುತ್ತಮ ಫಲಿತಾಂಶಕ್ಕಾಗಿ ರೈತರು ನಾಟಿ ಮಾಡಿದ ಇಪ್ಪತ್ತ್ನಾಲ್ಕು ತಿಂಗಳ ನಂತರ ಬೆಳೆ ನಿಯಂತ್ರಣ ತಂತ್ರಗಳನ್ನು ಅಳವಡಿಸಿಕೊಳ್ಳಬೇಕು. ಆದ್ದರಿಂದ ಮೊದಲು ಎರಡು ವರ್ಷಗಳಲ್ಲಿ ಅಥವಾ ಕನಿಷ್ಠ ಹದಿನೆಂಟು ತಿಂಗಳವರೆಗೆ ಹೂಗಳನ್ನು ತೆಗೆದುಹಾಕುವುದು ಮತ್ತು ಆರೋಗ್ಯಕರ ಬೆಳವಣಿಗೆಯನ್ನು ಉತ್ತೇಜಿಸಲು ಮತ್ತು ಗಾತ್ರ ಮತ್ತು ಉಣ ಉತ್ತಮ ಗುಣಮಟ್ಟದ ಹಣ್ಣಿನ ಉತ್ಪಾದನೆಯನ್ನು ಖಚಿತಪಡಿಸಿಕೊಳ್ಳಲು ಸೆಟ್ಟಿಂಗ್ ಹಂತದಲ್ಲಿ ಹೂಗಳನ್ನು ಮತ್ತು ಹಣ್ಣುಗಳನ್ನು ತೆಗೆದು ತೆಳುವುಗೊಳಿಸುವುದು ಅಗತ್ಯ. ಇದರ ಜೊತೆಗೆ ಜೈವಿಕ ಗೊಬ್ಬರಗಳ ಅಪ್ಲಿಕೇಶನ್ ಮಾಡಬೇಕಾಗುತ್ತೆ. ಭಾರತೀಯ ತೋಟಗಾರಿಕಾ ಸಂಶೋಧನೆ ಮತ್ತು I C R N R C P ಅಭಿವೃದ್ಧಿಗೊಳಿಸಿರುವ Arka microbial consortium, Arka Actinoplus ಮತ್ತು ಪೆನಿಸಿಲಿಯಂ ಫಿನೋಫಿಲಮ್ ಅಂತಹ ಜೈವಿಕ ಗೊಬ್ಬರಗಳನ್ನು ಬಳಸಬೇಕಾಗುತ್ತದೆ. ಅದರಿಂದ ಇದರ ಮೂಲಕ ರೋಗಗಳನ್ನು ನಿರ್ವಹಿಸಬಹುದು ಮತ್ತು ಸುಲಭವಾಗಿ ಲಭ್ಯವಿಲ್ಲದ ಪೋಷಕಾಂಶಗಳನ್ನು ರೂಪಗಳಾಗಿ ಪರಿವರ್ತಿಸುವ ಮೂಲಕ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಿ ಗಿಡಗಳಿಗೆ ಪೋಷಕಾಂಶಗಳು ದೊರೆಯುವ ಹಾಗೆ ಮಾಡುತ್ತವೆ. ಇದು ಕೃಷಿ ರಾಸಾಯನಿಕಗಳು ಮತ್ತು ರಾಸಾಯನಿಕ ಗೊಬ್ಬರಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತೆ ಮತ್ತು ತೋಟದ ಒಟ್ಟಾರೆ ಆರೋಗ್ಯ ಮತ್ತು ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತೆ. ಈಗ ಸೋಲಾಪುರ್ ಲಾಲ್ನ ಮಾರ್ಕೆಟ್ ಮಾರ್ಕೆಟ್ ಸಾಮರ್ಥ್ಯ ಮತ್ತು ಆರ್ಥಿಕ ಕಾರ್ಯಸಾಧ್ಯತೆಯನ್ನು ನೋಡೋಣ. ಸೋಲಾಪುರ್ ಲಾಲ್ ಆಕರ್ಷಕ ನೋಟ ಮತ್ತು ಉತ್ತಮ ಗಾತ್ರ, ಹೆಚ್ಚಿನ ಇಳುವರಿ ಮತ್ತು ಪೌಷ್ಟಿಕಾಂಶದ ಮೌಲ್ಯದೊಂದಿಗೆ ಸೋಲಾಪುರ್ ಲಾಲ್ ಅಪಾರ ಮಾರುಕಟ್ಟೆಯ ಸಾಮರ್ಥ್ಯವನ್ನು ಹೊಂದಿದೆ. ಈ ವೈವಿಧ್ಯತೆಯು ತಾಜಾ ಹಣ್ಣಿನ ಮಾರುಕಟ್ಟೆಗಳು ಮತ್ತು ಸಂಸ್ಕರಣಾ ಉದ್ಯಮ ಎರಡನ್ನೂ ಪೂರೈಸುತ್ತದೆ. ಇದು ಬಹುಮುಖ ಮತ್ತು ಹೆಚ್ಚು ಲಾಭದಾಯಕವಾಗಿದೆ. ದೇಶೀಯ ಮಾರುಕಟ್ಟೆಯಲ್ಲಿ ಸೋಲಾಪುರ್ ಲಾಲ್ನ ಗಾಢವಾದ ಕೆಂಪು ಅರಿಲ್ಗಳು ಮತ್ತು ಸಿಹಿ ಸುವಾಸನೆ ತಾಜಾ ಬಳಕೆಯ ಆದ್ಯತೆಯ ಆಯ್ಕೆಯಾಗಿದೆ. ವಿಶೇಷವಾಗಿ ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಅದರ ಆರಂಭಿಕ ಪರಿಪಕ್ವತೆ ಮತ್ತು ಆಕರ್ಷಕ ನೋಟವು ಬಗ್ವಾ ಮತ್ತು ಇತರ ಪ್ರಭೇದಗಳ ಮೇಲೆ ಸ್ಪರ್ಧಾತ್ಮಕ ಅಂಚನ್ನು ಹೊಂದಿರುತ್ತೆ. ರಫ್ತು ಸಾಮರ್ಥ್ಯ ನೋಡಿದ್ರೆ ಸೋಲಾಪುರ್ ಲಾಲ್ ಅದರ ಗಾಢವಾದ ಹೊಳಪಿನ ಕೆಂಪು ಬಣ್ಣ, ಹೆಚ್ಚಿನ ರಸದ ಅಂಶ ಮತ್ತು ವಿಸ್ತೃತ ಶೆಲ್ಫ್ ಲೈಫ್ನಿಂದಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಭಗ್ವಾಗಿಂತ ರಫ್ತಿಗೆ ಸೂಕ್ತವಾಗಿರುತ್ತೆ. ವಿಶೇಷವಾಗಿ ಯುರೋಪ್, ಮಧ್ಯಪ್ರಾಚ್ಯ ಮತ್ತು ಉತ್ತರ ಅಮೆರಿಕಾ ದೇಶಗಳಲ್ಲಿ ಉತ್ತಮ ಗುಣಮಟ್ಟಗಳಿಂದ ದಾಳಿಂಬೆಗೆ ಹೆಚ್ಚುತ್ತಿರುವ ಬೆಳೆಯು ಬೇಡಿಕೆಯು ಸೋಲಾಪುರ್ ಲಾಲನ್ನು ಬಳಸುವ ರೈತರಿಗೆ ಲಾಭದಾಯಕ ಅವಕಾಶಗಳನ್ನು ಒದಗಿಸುತ್ತೆ. ಇದನ್ನು ಯಾವುದೇ ಋತುವಿನಲ್ಲಿ ಬೆಳೆಯುವುದಾದ್ದರಿಂದ ಮಾರುಕಟ್ಟೆಯಲ್ಲಿ ಆಫ್ ಸೀಸನ್ನಲ್ಲಿ ಸ್ಪರ್ಧಿಸುವ ಸಾಮರ್ಥ್ಯವಿದೆ. ಸಂಸ್ಕರಣಾ ಮತ್ತು ಉದ್ಯಮದಲ್ಲಿ ನೋಡಿದರೆ ಸೋಲಾಪುರ್ ಲಾಲ್ ಹೆಚ್ಚಿನ ಜ್ಯೂಸ್ ಅಂಶವು ಅದರ ಪೌಷ್ಟಿಕಾಂಶದ ಶ್ರೇಷ್ಠತೆಯೊಂದಿಗೆ ಸೇರಿಕೊಂಡು ಜ್ಯೂಸ್, ಜಾಮ್ ಮತ್ತು ಇತರ ಮೌಲ್ಯವರ್ಧಿತ ಉತ್ಪಾದನೆಗಳಾಗಿ ಸಂಸ್ಕರಿಸಲು ಸೂಕ್ತವಾಗಿದೆ. ಇದು ರೈತರಿಗೆ ಹೆಚ್ಚುವರಿ ಆದಾಯದ ಮಾರ್ಗಗಳನ್ನು ತೆಗೆದುಕೊಡುತ್ತದೆ ಮತ್ತು ಅವರ ಉತ್ಪಾದನೆಗಳಿಗೆ ಮೌಲ್ಯದ ಮೌಲ್ಯವೃದ್ಧಿ ಸೇರಿಸುತ್ತದೆ. ಸೋಲಾಪುರ್ ಲಾಲ್ಗೆ ಸೇರಿದಂತೆ ಕೆಲವು ಸವಾಲುಗಳು ಮತ್ತು ಅದರ ಪರಿಹಾರಗಳು ಕೂಡ ನೋಡಬೇಕಾಗತ್ತೆ. ನರ್ಸರಿ ಸಸಿಗಳು ಸೀಮಿತ ಲಭ್ಯತೆಯು ಸೋಲಾಪುರ್ ಲಾಲ್ ವಿಸ್ತರಣೆಗೆ ಅಡ್ಡಿಯಾಗಿದೆ. ಹಾಗಾಗಿ ಇಷ್ಟಪಟ್ಟ ರೈತರು ಈ ತಳಿಯ ನರ್ಸರಿ ಉದ್ಯೋಗವನ್ನು ಕೂಡ ಮಾಡಬಹುದು. ಕೊಯ್ಲಿನ ನಂತರದ ನಿರ್ವಹಣೆ ನೋಡಿದ್ರೆ ಎಲ್ಲ ದಾಳಿಂಬೆ ಪ್ರಭೇದಗಳಂತೆ ಹಣ್ಣು ಕೊಳೆಯುವುದು ತಡೆಗಟ್ಟಲು ಮತ್ತು ಗುಣಮಟ್ಟವನ್ನು ಕಾಪಾಡಿಕೊಳ್ಳಲು ಸರಿಯಾದ ಕೊಯ್ಲೋತ್ತರ ನಿರ್ವಹಣೆ ಮತ್ತು ಸಂಗ್ರಹಣೆ ಅತ್ಯಗತ್ಯ.
ಪರಿಣಾಮಕಾರಿ ನೈರ್ಮಲ್ಯ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವುದು ಮತ್ತು ರಾಸಾಯನಿಕ ಕೀಟನಾಶಕಗಳ ಬಳಕೆಯನ್ನು ಕಡಿಮೆ ಮಾಡುವುದರ ಮೂಲಕ ಕೊಯ್ಲೋತ್ತರ ನಷ್ಟವನ್ನು ಗಣನೀಯವಾಗಿ ಕಡಿಮೆ ಮಾಡಬಹುದು. ಇನ್ನು ರೋಗ ನಿರ್ವಹಣೆ ನೋಡಿದರೆ ಸೋಲಾಪುರ್ ಲಾಲ್ ಬ್ಯಾಕ್ಟೀರಿಯಾದ ರೋಗಕ್ಕೆ ಮಧ್ಯಮ ಪ್ರತಿರೋಧಕವನ್ನು ತೋರಿಸಿದ್ದರೂ ಅದರ ರೋಗ ನಿರ್ ನಿರೋಧಕತೆಯನ್ನು ಇನ್ನಷ್ಟು ಹೆಚ್ಚಿಸಲು ಮುಂದುವರಿದ ಸಂಶೋಧನೆ ಮತ್ತು ಅಭಿವೃದ್ಧಿ ಅಗತ್ಯವಿದೆ. ಆರೋಗ್ಯಕರ ತೋಟದ ನಿರ್ವಹಣೆಯನ್ನು ಖಚಿತಪಡಿಸಿಕೊಳ್ಳಲು ರೈತರು ರೋಗ ನಿರ್ವಹಣೆಗಾಗಿ ಸಮಗ್ರ ಎ ಎಮ್ ಸಿ ಪ್ರೋಟೋಕಾಲ್ಗಳ ವಿಧಾನವನ್ನು ಅಭ್ಯಾಸ ಮಾಡಬೇಕು. ಕೊನೆಯಲ್ಲಿ ಹೇಳುವುದಾದರೆ, ಸೋಲಾಪುರ್ ಲಾಲ್ ತಳಿಯು ದಾಳಿಂಬೆಯ ಹೆಚ್ಚಿನ ಇಳುವರಿ, ಪೌಷ್ಟಿಕ ಪೌಷ್ಟಿಕಾಂಶತೆ, ಶ್ರೇಷ್ಠತೆ ಮತ್ತು ಮಾರುಕಟ್ಟೆ ಹೊಂದಾಣಿಕೆ ವಿಶಿಷ್ಟ ಸಂಶೋಧನೆಯ ಸಂಯೋಜನೆಯನ್ನು ನೀಡುತ್ತದೆ. ಇದು ದಾಳಿಂಬೆಯ ವಿಸ್ತರಣೆಗೆ ಪ್ರಧಾನ ಅಭ್ಯರ್ಥಿಯಾಗಿದೆ. ರೋಗಗಳಿಗೆ ಅದರ ಪ್ರತಿರೋಧಕ, ಬರ ಪರಿಸ್ಥಿತಿಗಳಲ್ಲಿ ಸಹಿಷ್ಣುತೆ ಮತ್ತು ತಾಜಾ ಮತ್ತು ಸಂಸ್ಕೃತ ಮಾರುಕಟ್ಟೆಗಳಲ್ಲಿನ ಬಹುಮುಖತೆ ದಾಳಿಂಬೆ ರೈತರಿಗೆ, ವಿಶೇಷವಾಗಿ ಶುಷ್ಕ ಮತ್ತು ಅರೆ ಶುಷ್ಕ ಪ್ರದೇಶಗಳಲ್ಲಿ ಇದು ಲಾಭದಾಯಕ ಮತ್ತು ಸಮರ್ಥನೀಯ ಆಯ್ಕೆಯಾಗಿದೆ ಎಂದು ಖಚಿತಪಡಿ ಖಚಿತಪಡಿಸುತ್ತವೆ. ನರ್ಸರಿಯ ಉಪಲಬ್ಧತೆಯನ್ನು ಹೆಚ್ಚಿಸುವ ಮೂಲಕ, ಸರಿಯಾದ ಕೃಷಿ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಮತ್ತು ರೋಗ ನಿರ್ವಹಣೆಗಾಗಿ ಎ ಎಮ್ ಸಿ ಪ್ರೋಟೋಕಾಲನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಸೋಲಾಪುರ್ ಲಾಲ್ ಭಾರತದಲ್ಲಿ ದಾಳಿಂಬೆ ಉದ್ಯಮದ ಬೆಳವಣಿಗೆಗೆ ಮತ್ತು ಲಾಭದಾಯಕತೆಗೆ ಗಮನಾರ್ಹ ಕೊಡುಗೆ ನೀಡುವುದು. ತಮಗೆ ಸೋಲಾಪುರ್ ಲಾಲ್ ತಳಿಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸೋಲಾಫ್ ಕೃಷಿಯನ್ನು ಸಂಪರ್ಕಿಸಿ ಅಥವಾ ಫೋನ್ ಮೂಲಕ ಈ ನಂಬರನ್ನು ಸಂಪರ್ಕಿಸಬಹುದು. ನಮ್ಮ phone number nine four four nine eight one six two eight two. ಮತ್ತೊಮ್ಮೆ nine four four nine eight one six two eight two. ಧನ್ಯವಾದಗಳು.